ಈಗ Varthur Santhosh ಅವರು ರಂಜಾನ್ ಹಬ್ಬವನ್ನು ಆಚರಣೆ ಮಾಡಿದ್ದು ತುಂಬಾನೇ ತುಂಬಾನೇ ಖುಷಿಯಾಗಿದ್ದಾರೆ. ಬಹಳಷ್ಟು ಚೆನ್ನಾಗಿ ಒಂದು ಬಿರಿಯಾನಿ ಊಟ ಎಲ್ಲವನ್ನೂ ಕೂಡ ಸವಿಯಲಿದ್ದಾರೆ. ಎಲ್ಲ ಹಬ್ಬ ಅಂದ್ರೆ Varthur ಸಂತೋಷ್ಗೆ ಇಷ್ಟ. ಪ್ರತಿಯೊಂದು ಹಬ್ಬವನ್ನು ಕೂಡ ತುಂಬಾನೇ ಖುಷಿ ಖುಷಿಯಿಂದ ಲವಲವಿಕೆಯಿಂದ ಆಚರಣೆ ಮಾಡ್ತಾರೆ. ಅದೇ ರೀತಿ ರಂಜಾನ್ ಹಬ್ಬ ಬಂದ್ರು ಕೂಡ ಅವರ ಒಂದು ಫ್ಯಾನ್ಸ್ ಗಳಾಗಿರ್ಬೋದು, ಅವರ ಒಂದು ಫ್ರೆಂಡ್ಸ್ ಗಳೆಲ್ಲರೂ ಕೂಡ ಇರ್ತಾರಲ್ಲ, ಒಂದು ಅವರ ಜೊತೆ ಕೂಡ ರಂಜಾನ್ ಹಬ್ಬ ಆಚರಣೆ ಮಾಡಿದ್ದಾರೆ. ಮುಸ್ಲಿಂ ಬಾಂಧವರ ಜೊತೆ, ಅಂದ್ರೆ ಮುಸಲ್ಮಾನ್ ಬಾಂಧವರ ಜೊತೆ, ಫ್ರೆಂಡ್ಸ್ ಗಳ ಜೊತೆ, ಅಕ್ಕಪಕ್ಕ ಕೂಡ ಇರ್ತಾರಲ್ಲ, ಸೊ ಅವರಿಗೆ ಪರಿಚಯ ಇದ್ದಂತವರ ಜೊತೆ ಈಗ ಹಬ್ಬವನ್ನು ಆಚರಣೆ ಮಾಡಿದ್ದು ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದ್ದಾರೆ. Varthur Santhosh ಅವರಿಗೆ ಜನರ ಸಂಪರ್ಕ ಜಾಸ್ತಿ, ಯಾವಾಗ್ಲೂ ಕೂಡ ಜನರ ಜೊತೆ ಬೆರೆಯೋಕೆ ಇಷ್ಟಪಡ್ತಾರೆ. ಜನರನ್ನೇ ಒಂದು ಅದ್ಭುತವಾಗಿಯೂ ಕೂಡ ಆಗಾಗ ಮೀಟ್ ಮಾಡ್ತಾ ಇರ್ತಾರೆ. ಅದೇ ರೀತಿ ಸಾಕಷ್ಟು ಕಡೆ ಹೋಗ್ತಾ ಇರ್ತಾರೆ, ಸಾಕಷ್ಟು ಬೇರೆ ಬೇರೆ ಊರುಗಳಿಗೆ, ಫಂಕ್ಷನ್ ಗಳಿಗೆ, ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ, ಆಮೇಲೆ ಉತ್ಸವ ಆಗಿರ್ಬೋದು, ಈ ರೀತಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರ್ತಾರೆ. ಮುಸಲ್ಮಾನರು ಅಂದ್ರು ಕೂಡ Varthur ಅವರಿಗೆ ತುಂಬಾನೇ ಇಷ್ಟ. ಈಗ ರಂಜಾನ್ ಹಬ್ಬವನ್ನ ತುಂಬಾನೇ ಸೊಗಸಾಗಿ ಆಚರಣೆ ಮಾಡಿದ್ದು ಅದ್ಭುತವಾದಂತ ಊಟವನ್ನು ಕೂಡ ಸವಿದಿದ್ದಾರೆ. ನಿಮ್ಗೂ Varthur Santhosh ಇಷ್ಟ ಸದ್ಯಕ್ಕೆ ಹಳ್ಳಿಕಾರ್ ರೇಸ್ ಅನ್ನು ನವೆಂಬರ್ ಅಥವಾ ಡಿಸೆಂಬರ್ ನಲ್ಲಿ ಮಾಡುವಂತ ಪ್ಲಾನ್ ಇದೆ. ಅದರ ಬಗ್ಗೆ ಮೀಟಿಂಗ್ ಚರ್ಚೆ ಎಲ್ಲವನ್ನೂ ಕೂಡ ಮಾಡ್ಕೋತಿದ್ದಾರೆ. ಜೊತೆಗೆ ಕಂಪ್ಲೀಟ್ ಆಗಿ ಅಭಿಮಾನಿಗಳ ಜೊತೆ ಯಾವಾಗ್ಲೂ ಕೂಡ ಸಮಯವನ್ನ ಕಳೆಯೋಕೆ ಇಷ್ಟಪಡ್ತಾರೆ.